ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ವೈಶಾಖ ನಡುವೆ ಟಕ್ಕರ್ ಶುರು ಆಗೋದ್ರ ಜೊತೆಗೆ ಆ ಕಡೆ ಜಾನಕಿ ಅಮ್ಮ ಕಾಲಿಟ್ಕೊಳ್ಳೋ ಸಮಯ ಬಂದಿದೆ. ಹಾಗಿದ್ರೆ ಏನಾಯಿತು, ಏನು ಕತೆ? ಶ್ರುತಿಯ ಬದುಕು ನಿಜವಾಗ್ಲೂ ಕೂಡ ಡೋಲಾಯಮಾನ ಪರಿಸ್ಥಿತಿಗೆ ತಳ್ಳಿಬಿಟ್ಟಿದೆ. ಏನಾಯಿತು, ಏನು ಕತೆ? ಇದಕ್ಕೆಲ್ಲ ಹಿಂದೆ ಇರ್ತಕ್ಕಂಥದ್ದು ವೈಶಾಖ ಅನ್ನೋ ಸತ್ಯ ಬಟ ಬಯಲಾಗೆ ಬಿಡ್ತಾ ಇದ್ದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಜಾನಕಿ ಅಮ್ಮಂಗೆ ಶ್ರುತಿಯ ವಿಷಯ ಯಾವಾಗಲೇ ಯಾವಾಗ ಗೊತ್ತಾಯಿತು ತಕ್ಷಣ ಮದುವೆ ಮಾಡಬೇಕು ಅನ್ಕೋತಾರೆ. ಮದುವೆ ಮಾಡೋಕೆ ಪ್ರಭಾಕರ್ ಶಾಸ್ತ್ರಿಗಳ ಮಗ ಅಂತ ಹೇಳಿ ಗೊತ್ತು ಕೂಡ ಆಗುತ್ತೆ. ಮನೆಗೆ ಗಂಡನ ಕಡೆಯವ್ರು ಕೂಡ ಬರ್ತಾರೆ. ಅಲ್ಲಿ ಜಾನಕಿ ಅಮ್ಮಂಗೆ ತುಂಬಾ ಖುಷಿ ಆಗುತ್ತೆ. ಬಟ್ ಯಾವಾಗ ಶ್ರುತಿ ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾಗುತ್ತೋ ಗಂಡವ್ರ ಮುಂದೆನೇ ಇಲ್ಲಿ ನನಗೆ ಈ ಮದುವೆ ಇಷ್ಟ ಇಲ್ಲ, ನನ್ನ ಮಗಳನ್ನ ನಿಮಗೆ ಕೊಡುವುದಿಲ್ಲ ಅಂತ ಹೇಳೇ ಬಿಡ್ತಾರೆ. ಇಲ್ಲಿ ಜಾನಕಿ ಅಮ್ಮನ ನಡವಳಿಕೆ ಇಡೀ ಮನೆಗೆ ಶಾಕ್ ತರಿಸುತ್ತೆ. ಮತ್ತೆ ಇಲ್ಲಿ ಜಾನಕಿ ಅಮ್ಮ ಮಾತ್ರ ತನ್ನ ಗಂಡನ ಬಳಿ ಇಲ್ಲಿವರೆಗೂ ನಾನು ನಿಮ್ಮ ಹತ್ರ ಏನೂ ಕೇಳಿಲ್ಲ, ದಯವಿಟ್ಟು ಕೈ ಮುಗ್ದು ಕೇಳ್ತಿದ್ದೇನೆ, ಕಾರಣ ಏನು ಎಂತು ಅಂತ ಕೇಳಬೇಡಿ, ಮದುವೆ ಬೇಡ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಪ್ರಭಾಕರ್ ಶಾಸ್ತ್ರಿಗಳು ನಾರಾಯಣಾಚಾರ್ಯಗಳಿಗೆ ನಿಜವಾಗ್ಲೂ ಕೂಡ ಅವಮಾನ ಮಾಡಬೇಕು ಅಂತ ಕರ್ಸಿದ್ರ, ನೀವಿಂಥ ಬುದ್ಧಿ ಕಲ್ತಿದ್ರ ಅಂತ ಗೊತ್ತಿರಲಿಲ್ಲ, ಇದೇನಾ ಸಂಸ್ಕಾರ ನಿಮ್ಮದು ಅಂತ ಕೂಡ ಹೇಳಿ ಹೋಗ್ಬಿಡ್ತಾರೆ. ಬಟ್ ಇಲ್ಲಿ ವೈಶಾಖ ಎಲ್ಲವನ್ನ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾಳೆ. ಇಲ್ಲಿ ಜಾನಕಿ ಅಮ್ಮ ಹಾಗೆ ಮಗಳು ಇಬ್ರು ಕೂಡ ಮಾತಾಡೋ ಮಾತುಗಳನ್ನ ರೆಕಾರ್ಡ್ ಮಾಡ್ಕೊಂಡಿದ್ರೆ ಪ್ರೂಫ್ ಆಗಿ ಇಟ್ಕೊಂಡಿದ್ದಾಳೆ. ಈ ಕಡೆ ರುಕ್ಕು ಕೂಡ ಕೇಳ್ತಾಳೆ, ಏನಕ್ಕ ಆಲ್ ಆಫ್ ಅ ಸಡನ್ ಅತ್ತೆ ಬಂದಿದ್ದೆ, ಮದುವೆ ಇಲ್ಲ ಹಾಗೆ ಹೀಗೆ ಅಂತ ಹೇಳಿದ್ರು, ಈಗಾಯಿತು ಇದೆಲ್ಲ, ಅತ್ತೆನೇ ಇಷ್ಟಪಟ್ಟಲ್ವಾ ಮದುವೆ ಮಾಡ್ತಿದ್ದಿದ್ದು ಅಂದಾಗ ಖಂಡಿತ ನಾನು ಯಾವತ್ತೂ ಕೂಡ ಅಲ್ಲಿ ಹೋಗಿ ಕೆಲಸ ಮಾಡೋದಿಲ್ಲ, ಸುಮ್ಮನೆ ಕೈಗೆಲ್ಲ ಅಂಟಿಸ್ಕೊಳ್ಳೋ ಬದಲು ಕೂತಲ್ಲೇ ನಿಂತಲ್ಲೇ ಕೆಲಸ ಆದರೆ ಒಳ್ಳೇದಲ್ವ ಅಂತ ಹೇಳ್ತಿದ್ರೆ, ಇದಕ್ಕೆಲ್ಲ ನೀನು ಕಾರಣನಾ ಅಕ್ಕ, you are really great ಅಕ್ಕ, ನೀನೇನು ಸಾಮಾನ್ಯ ಅಲ್ಲ ಅಸಾಮಾನ್ಯಳು ಅಂತ ಹೇಳಿ ಇಲ್ಲಿ ರುಕ್ಕು ಹೇಳ್ತಾರೆ. ಈ ವೈಶಾಖ ಅಂದ್ರೇ ಹಾಗೆ ಅನ್ಕೊಂಡಿದ್ದನ್ನ ಸಾಧಿಸೇ ಬಿಡುವುದಿಲ್ಲ, ಮುಂದೆ ಇದೆ ಇನ್ನೂ ಮಾರಿ ಹಬ್ಬ ಆಟ ಅಂತ ಇದ್ರೆ ನಿಜವಾಗ್ಲೂ ಕೂಡ ಮಗದೊಮ್ಮೆ ಮಗದೊಮ್ಮೆ ಅಂತ ಹೇಳಬೇಕು, ಅಷ್ಟು ಮಟ್ಟಿಗೆ ಆಟ ನಡೀತಾನೆ ಹೋಗುತ್ತೆ ಅಂತ ಹೇಳ್ತಿದ್ದಾರೆ ವೈಶಾಖ. ತದನಂತರ ಈ ಕಡೆ ಚಾರುಗೆ ತುಂಬಾನೇ ಅನುಮಾನ ಬರ್ತದೆ ಜಾನಕಿ ಅಮ್ಮನ ಮೇಲೆ, ಯಾಕೆ ರೀತಿ ಮಾತಾಡಿದ್ರು ಅಂತ. ಇಲ್ಲಿ ಚಾರುಗೆ ಎಂದೂ ಕೂಡ ನೋವು ಮಾಡಿದರು ಜಾನಕಿ ಅಮ್ಮ. ಇಲ್ಲಿ ಚಾರು ಹತ್ರ ನನ್ನ ಮಗಳು ವಿಶ್ವ ನೀನು ತಲೆ ಹಾಕಬೇಡ ಅಂತ ಹೇಳಿದ್ರು. ಈ ಒಂದು ಮಾತೆ ಚಾರುಗೆ ಅತ್ತೆ ಮೇಲೆ ಅನುಮಾನ ತರಿಸ್ತಿರೋದು. ಅದೇ ಕಾರಣಕ್ಕೆ ಅತ್ತೆ ಹತ್ರ ಬರ್ತಾರೆ. ಅತ್ತೆ ಹತ್ರ ಬಂದಿದೆ, ಯಾಕತ್ತೆ ಆ ರೀತಿ ಮಾತಾಡಿದ್ರೆ, ನೀವು ಎಂದೂ ಕೂಡ ಯಾರ ಮನ್ಸಿಗೂ ನೋವು ಮಾಡೋರಲ್ಲ. ನಿಜ ಹೇಳಬೇಕು ಅಂದರೆ ಎಲ್ಲದರಲ್ಲೂ ಕೂಡ ನೆಗೆಟಿವ್ ಇದ್ರೂ ಪಾಸಿಟಿವ್ ಎಲ್ಲಿದೆ ಅಂತ ಹುಡುಕ್ತೀರ, ಅಂಥದ್ರಲ್ಲಿ ನೀವೇ ರೀತಿ ಮಾಡ್ತೀರಾ ಅಂದರೆ ಖಂಡಿತ ಇದರಿಂದ ಏನೋ ಉದ್ದೇಶ ಇರಬೇಕು, ದಯವಿಟ್ಟು ಹೇಳಿ ಮನ್ಸು ಬಿಚ್ಚು ಮಾತಾಡಿ, ಎಲ್ಲವೂ ಕೂಡ ಅರ್ಥ ಆಗತ್ತೆ ಅಂತ ಹೇಳ್ತಿದ್ರೆ, ಆಲ್ರೆಡಿ ಹೇಳಿದೆ ಅಲ್ವಾ ನನಗೆ ಆ ಗಂಡು ಇಷ್ಟ ಆಗಲಿಲ್ಲ, ಅದಕ್ಕೆ ಮದುವೆ ಬೇಡ ಅಂತ ಹೇಳಿದೆ ಅಂತಾರೆ. ನೀವೇ ಅಲ್ವಾ ಅತ್ತೆ ಮದುವೆ ಗೊತ್ತಾದಾಗ ನಮ್ಮ ಅದೃಷ್ಟ ಇಂಥ ಹುಡುಗ ನಮಗೆ ಸಿಕ್ಕಿದ್ದು ಅಂದಿದ್ದು, ಅವ್ರು ಕೂಡ ಬಂದಾಗ ನನಗೆ ಈ ಮದುವೆ ಇಷ್ಟ ಇದೆ ಅಂತ ಹೇಳಿದ್ದು, ತದನಂತರ ಬೇಡ ಯಾಕಂದದ್ದು ಅಂತ ಕೇಳ್ತಿದ್ರೆ, ನಿನಗೆ ಅವತ್ತು ಒಂದು ಹಬ್ಬಕ್ಕೆ ಸೀರೆ ಕೊಟ್ಟಿದ್ವಿ, ಆ ಕಲರ್ ನಿಂಗೆ ಇಷ್ಟ ಆಗಿಲ್ಲ ಅಂತ ವಾಪಸ್ ಕೊಟ್ಟೆ ಅಲ್ವಾ, ಹಾಗೆ ಅಲ್ವಾ ಇದು ಕೂಡ ಒಮ್ಮೆ ಇಷ್ಟ ಆಗಿರ್ಬೋದು, ಬಟ್ ತದನಂತರ ಇಷ್ಟ ಆಗಲಿಲ್ಲ, ಅದಕ್ಕೆ ಯಾವ ರೀತಿ ಹೇಳಿ ಕಳಿಸ್ದೆ. ನೋಡಮ್ಮ, ನಾನು ನೀನು ಕೂಡ ಪ್ರಶ್ನೆ ಮಾಡಬೇಡ, ಜೊತೆಗೆ ನಾನು ನಾಳೆ ಬೇರೆ ಕಡೆ ಹೋಗಬೇಕಾಗಿದೆ ಹೊರಗಡೆ, ನೀನು ಮನೆ ಕಡೆ ಸ್ವಲ್ಪ ಜಾಗರೂಕತೆಯಿಂದ ನೋಡ್ಕೊ ಅಂತ ಹೇಳ್ಬಿಡ್ತಾರೆ ಜಾನಕಿಯಮ್ಮ. ಈ ಕಡೆ ಚಾರುಗೆ ತುಂಬ ಚೆನ್ನಾಗಿ ಅನುಮಾನ ಬರ್ತದೆ, ನಿಜವಾಗ್ಲೂ ಅತ್ತೆ ಏನು ಮುಚ್ಚಿರ್ತಿದ್ದಾರೆ ಅಂತ, ಇದಕ್ಕೇನಾದರೂ ವೈಶಾಖ ಕಾರಣ ಆಗಿರ್ಬೋದಾ?
ಅಂತ ಅಂದ್ಕೊಂಡಿದ್ದೆ. ವೈಶಾಖ ಹತ್ರ ಹೋಗ್ತಾರೆ. ವೈಶಾಖ ತಿಂಡಿ ತಿಂತಿರ್ತಾರೆ. ಏನು ಚಾರು, ಏನೋ ಹೇಳಬೇಕು ಅಂತ ಬಂದಿದೆಯಾ, ಹೇಳಿ ಹೋಗ್ತಾ ಇರು, ನಾನು ತಿಂತಾ ಇದ್ದೀನಿ, ನನಗೆ ಸುಮ್ಮನೆ ಡಿಸ್ಟರ್ಬ್ ಮಾಡಬೇಡ ವಿನಾಕಾರಣ ಅಂತ. ಸುಮ್ಮನೆ ಎಲ್ಲ ನಾಟಕ ಆಡಬೇಡ, ಏನೇನು ಆಗ್ತಿದೆ ಅಂತ ಕೂಡ ನಿನಗೂ ಕೂಡ ಗೊತ್ತಿದೆ. ಮನೇಲಿ ಇಲ್ಲಿ ಏನೇ ಆದರೂ ಕೂಡ ಅದಕ್ಕೆಲ್ಲ ನೀನೇ ಕಾರಣ ಆಗಿರ್ತೀಯ, ಈಗಲೂ ಕೂಡ ಹೇಳು, ನೀನೇ ಕಾರಣನ, ಏನು ಮಾಡಿದೆ ನೀನು ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ದೆ? ಈ ಮನೇಲಿ ಅತ್ತೆ ಹೋಗಿ ಮದುವೆ ನಿಲ್ಲಿಸೋದಕ್ಕೆ ನಾನು ಕಾರಣನ? ತಲೆ ಕೆಟ್ಟಿದ್ಯಾ ನಿನಗೆ? ನಿಮ್ಮ ಜೊತೆ ನಾನು ಕೂಡ ಇದ್ದೆ ಅಲ್ವಾ, ಯಾರು ಮದುವೆ ನಿಲ್ಲಿಸಿದ್ದು? ಹೋಗಿ ಬಂದು ಅತ್ತೆ ತಾನೇ ಹೋಗ್ಬಿಟ್ಟು ನೀನು ನಿಮ್ಮ ಅತ್ತೆ ಹತ್ರ ಕೇಳು, ನನ್ನ ಹತ್ರ ಬಂದ್ಬಿಟ್ಟು ಕೇಳಿದ್ರೆ ಏನು ಅರ್ಥ ಅಂದಾಗ, ಈ ಮನೇಲಿ ಕೆಡಕ್ ಮಾಡಬೇಕು ಅಂತ ಅಂದ್ಕೊಂಡಿರೋದು ನೀನು ಮಾತ್ರ ತಾನೇ, ನೀನು ಏನೋ ಮಾಡಿರ್ತೀಯ, ಅತ್ತೆನೇನಾದರೂ ಹೆದ್ರಿಸ್ ಗಿದ್ರಿಸಿದ್ಯಾ ಹೇಗೆ ಅಂತ ಕೇಳ್ತಿದ್ರೆ ನಿನ್ಗೇನು ತಲೆ ಕೆಟ್ಟಿದ್ಯಾ? ಈ ವೈಶಾಖ ಯಾವತ್ತೂ ಕೂಡ ನೇರವಾಗಿ ಹೋರಾಟ ಮಾಡ್ತಾಳೆ ಹೊರತು ಯಾವುದೇ ಕಾರಣಕ್ಕೂ ಕೂಡ ಬೆನ್ನಿಂದ ಚೂರಿ ಹಾಕಿ ಹೋರಾಟ ಮಾಡೋಕೆ ಹೋಗೋದಿಲ್ಲ. ಮೊದಲು ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ದಾರೆ. ಒಂದು ಪಕ್ಷ ನೀನೇನಾದರೂ ಇದಕ್ಕೆಲ್ಲ ಕಾರಣ ಆಗಿದ್ರೆ, ನೀನೇನಾದರೂ ಇದರ ಬೆನ್ನ ಹಿಂದೆ ಸೂತ್ರಧಾರಿ ಆಗಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿನ್ನನ್ನಂತೂ ನಾನು ಬಿಡುವುದಿಲ್ಲ ಅಂತ ಹೇಳಿ ಚಾರು ಅಲ್ಲಿಂದ ಅವಾಜ್ ಹಾಕಿ ಹೋದರೆ ಈ ಕಡೆ ವೈಶಾಖ ಬೆನ್ನಿಂದ ಆಟ ಆಡೋದ್ರಲ್ಲೇ ಮಜಾ ಇರೋದು, ಎಷ್ಟು ಮಜಾ ಸಿಗುತ್ತೆ. ಮುಂದೆ ಆಟ ಆಡಿದ್ರೇನು ಆ ಕ್ಷಣಕ್ಕೆ ಖುಷಿ ಆಗತ್ತೆ, ಮಜಾ ಸಿಗುತ್ತೆ, ಬಟ್ ಅದು ತಾತ್ಕಾಲಿಕ ಅಷ್ಟೇ, ಪೂರ್ಣ ಗೆಲುವು ನಮಗೆ ಸಿಗೋದಿಲ್ಲ, ಖಂಡಿತ ಸೋಲಾಗತ್ತೆ. ಅದಕ್ಕೋಸ್ಕರನೇ ನನಗೆ ಪರ್ಮನೆಂಟಾಗಿ ಜಯ ಬೇಕು ಅಂದರೆ ಬೆನ್ನಿಂದನೇ ಆಟ ಆಡಬೇಕು, ಅದನ್ನೇ ಆಡ್ತಾ ಇದ್ದೀನಿ ನಾನು ಅಂತ ವೈಶಾಖ ಹೇಳ್ತಿದ್ದಾರೆ. ಆತ ಕಡೆ ಜಾನಕಿ ಅಮ್ಮ ತಮ್ಮ ಮಗಳು ಶ್ರುತಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಹಾಸ್ಪಿಟಲಲ್ಲಿ ಡಾಕ್ಟರು ಗುಡ್ ನ್ಯೂಸ್ ಅಂತ ಹೇಳಿ ನಿಮ್ಮ ಮಗಳು ನಿಜವಾಗ್ಲೂ ತಾಯಿ ಆಗ್ತಿದ್ದಾಳೆ ನೋಡಮ್ಮ, ಹುಷಾರಾಗಿ ನೋಡ್ಕೋಬೇಕು, ಐರನ್ ಕಂಟೆಂಟ್ ಬರ್ತಕ್ಕಂಥ ಫುಡ್ಡನ್ಸ್ನೆಲ್ಲ ತಿನ್ನಬೇಕಾಗುತ್ತೆ, ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊ, ಮಗುಗೂ ಕೂಡ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಮಗು ತುಂಬ ಚೆನ್ನಾಗಿ ಬೆಳಿಬೇಕು ಅಂದರೆ ನ್ಯೂಟ್ರಿಯೆಂಟ್ಸ್, ಪ್ರೋಟೀನ್ಸ್ ಎಲ್ಲವನ್ನೂ ಕೂಡ ತುಂಬ ಕರೆಕ್ಟಾಗಿ ಐರನ್ ಕಂಟೆಂಟ್ನ ತೊಗೋಬೇಕು. ನಾನು ಕೂಡ ಒಂದಷ್ಟು ಐರನ್ ಟ್ಯಾಬ್ಲೆಟ್ಸ್ನ ಬರೆದು ಕೊಡ್ತೀನಿ ಅಂತ ಬರೆದು ಕೊಡ್ತಾರೆ. ಈ ಕಡೆ ಜಾನಕಿ ಅಮ್ಮಂಗೆ ಆಘಾತ ಆಗಿದೆ. ಈ ಕಡೆ ಶ್ರುತಿನ ಎಂಥ ಕೆಲಸ ಮಾಡಿಬಿಟ್ಟೆ, ನಮ್ಮ ಮನೆ ಮರ್ಯಾದೆನೇ ಹೊರಗಡೆ ತಂದ್ಬಿಟ್ಟಿಯಲ್ಲ ಪಾಪಿ, ಏನು ಮಾಡೋದು ಈಗ, ಅವ್ನು ಬಿಟ್ಟರೆ ಬೇರೆ ಯಾರೂ ಕೂಡ ಗತಿ ಇಲ್ಲ, ಅವ್ನು ನನ್ನ ಮದುವೆ ಆಗ್ತಾನೆ ತಾನೇ ಅಂತ ಕೇಳ್ತಿದ್ದಾರೆ. ಖಂಡಿತ ಅಮ್ಮ, ಅವ್ನು ನನ್ನ ಮದುವೆ ಆಗೇ ಆಗ್ತಾನೆ, ತುಂಬ ಒಳ್ಳೆಯವನಮ್ಮ ಅವನು ಅಂದಾಗ ಸರಿ ಆಯಿತು, ಅವನ ಹತ್ರಕ್ಕೆ ನಾನು ಕರ್ಕೊಂಡು ಹೋಗು, ನಾನು ಅವನ ಜೊತೆ ಮಾತಾಡ್ತೀನಿ, ಕಾಲ್ ಮಾಡು ಅಂತ ಹೇಳ್ತಾರೆ. ಕಾಲ್ ಮಾಡ್ತಾಳೆ. ಚಿನ್ನಿ ಎಲ್ಲಿದ್ಯಾ ನೀನು ಅಂದಾಗ ನಮ್ಮ ಮಾಮೂಲಿ ಜಾಗದಲ್ಲಿದ್ದೀನಿ ಅಂದಾಗ ಸರಿ ಆಯಿತು ನಾನು ಬರ್ತಿದ್ದೀನಿ ಅಂತ ಹೇಳಿ ಅಮ್ಮನ ಜೊತೆ ಆ ಜಾಗಕ್ಕೆ ಹೋಗ್ತಾಳೆ. ಜಾನಕಿ ಅಮ್ಮಗಂತೂ ಆ ಜಾಗ ನೋಡಿದೆ ತಲೆ ತಿರ್ಗಿ ಹೋಗುತ್ತೆ. ಏನು ನೀನು ಪ್ರೀತಿ ಮಾಡ್ತಿರೋ ಹುಡುಗ ಈ ಜಾಗದಲ್ಲ ಇರುವುದು ಅಂದಾಗ ಹೌದು ಅಮ್ಮ ಅಂತ ಹೇಳ್ತಾರೆ. ಎಂಥ ಪಾಪಿ, ಇಂಥ ಜಾಗದಲ್ಲಿ ಇರೋನ್ನ ಪ್ರೀತಿ ಮಾಡಿದ್ಯಾ, ನಮ್ಮ ಜಾತಿ ಅವನು ತಾನೇ ಅಂತ ಹೇಳ್ತಿದ್ರೆ ಇಲ್ಲ ಅಮ್ಮ ಗೊತ್ತಿಲ್ಲ ನನಗೆ ಏನು ಎಂತು ಅಂತ ಅಂದಾಗ ಪಾಪಿ ಏನು ಮಾಡಬೇಕು, ನಿನ್ನನ್ನು ಮದುವೆ ಆಗ್ತಾನೆ ತಾನೇ, ನೀನು ಮೋಸ ಮಾಡಲ್ಲ ತಾನೇ ಅಂದಾಗ ಅಮ್ಮ ನಿಜವಾಗ್ಲೂ ಅಮ್ಮ ತುಂಬ ಒಳ್ಳೆಯವನು ಅಂದಾಗ ಅಯ್ಯೋ ಅವ್ರ ಹತ್ರ ಏನಂತ ಹೇಳಲಿ ನಿಮ್ಮ ಅಪ್ಪನ ಹತ್ರ ಅಂತ ಹೇಳ್ತಿದ್ರೆ ಖಂಡಿತ ಅಮ್ಮ ಅಪ್ಪ ಕೂಡ ಒಪ್ಕೊಂಡೇ ಒಪ್ಕೋತಾರೆ. ಯಾಕಂದರೆ ಇವನಿಗೆ ಸಿಗರೇಟ್ ಏನೂ ಕೂಡ ಒಂದು ಸಣ್ಣ ಬ್ಯಾಡ್ ಹ್ಯಾಬಿಟ್ಸ್ ಕೂಡ ಇಲ್ಲ, ತುಂಬಾ ಒಳ್ಳೆಯವನು, ನನ್ನ ತುಂಬಾ ಪ್ರೀತಿ ಮಾಡ್ತಾನೆ ಅಂತ ಹೇಳಿ ಅಮ್ಮನ ಒಳಗಡೆ ಕರ್ಕೊಂಡು ಬರ್ತಾಳೆ. ಇವರು ನನ್ನ ಅಮ್ಮ ಅಂತ ಹೇಳಿ ಪರಿಚಯ ಮಾಡಿದಾಗ ಫೋನಲ್ಲೇ ಬೈದಿದ್ರಲ್ವ ಅಂತೆಲ್ಲ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ನೋಡಪ್ಪ, ಇಂಥ ವಯಸ್ಸಲ್ಲಿ ಪ್ರೀತಿ ಆಗೋದು ಸಹಜ, ಆದರೆ ಈ ರೀತಿ ಮನ್ಸುಗಳ ಜೊತೆ ಬೇರೆನೂ ಕೂಡ ಮಾಡಿದ್ದು ತಪ್ಪಲ್ವ ಅಂತ ಹೇಳ್ತಿದ್ದಾರೆ. ಸರಿ ಆಗಿದ್ದ ಆಗೋಗಿದೆ, ಇನ್ನೇನು ಮಾಡೋದು, ಮಕ್ಕಳು ಬದುಕು ಚೆನ್ನಾಗಿರಬೇಕು ಅಂದರೆ ನಾವೇ ಸೋಲ್ಬೇಕಲ್ವ, ನಿನ್ನ ಅಪ್ಪ ಅಮ್ಮನ ಕಳಿಸಿ ಹೆಣ್ಕೇಳು ಶಾಸ್ತ್ರಕ್ಕೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ? ಹೆಣ್ಕೇಳು ಶಾಸ್ತ್ರನ ಯಾಕೆ ಏನು ಅಂತ ಪ್ರಶ್ನೆ ಮಾಡ್ತಿದ್ರೆ ಯಾಕೆ ಏನು ಅಂತ ಕೇಳ್ತಿದ್ಯಲ್ಲ, ಮದುವೆ ಆಗೋದಕ್ಕೆ ತಾನೆ, ಶ್ರುತಿನ ನೀನು ಬಿಟ್ಟರೆ ಬೇರೆ ಯಾರು ಮದುವೆ ಆಗೋಕ್ಕಾಗತ್ತೆ ಅಂತಿದ್ದಾರೆ. ಯಾಕೆ ಅಂತ ಕೇಳ್ತಿದ್ದಾನೆ ಆ ವ್ಯಕ್ತಿ. ಅದಕ್ಕೆ ಶ್ರುತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತಿದ್ದಾಗ ಏನು ಮಾತಾಡ್ತಿದ್ದಾರೆ ಶ್ರುತಿ, ನೀನಮ್ಮ ನೀನು ಪ್ರೆಗ್ನೆಂಟ್ ಅಂದಾಗ ಹೌದು ಚಿನ್ನಿ ನಾನು ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ಈ ಕಡೆ ಮದುವೆ ಅದಕ್ಕೋಸ್ಕರನೇ ಕಳಿಸ್ಬಿಡಪ್ಪ ಅಂದಾಗ ಏನೋ ಮದುವೆನ, ಯಾವುದೇ ಕಾರಣಕ್ಕೂ ಮದುವೆ ಆಗೋ ಇಂಟೆನ್ಷನೇ ನನಗಿಲ್ಲ, ನಾನು ಯಾಕೆ ಅಪ್ಪ ಅಮ್ಮನ ಕಳಿಸಿ ಹೆಣ್ಣು ನೋಡಿ ಮದುವೆ ಆಗಬೇಕು ಅಂತ ಕೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ನೀನು ಅಂತ ಶ್ರುತಿ ಪ್ರಶ್ನೆ ಮಾಡ್ತಿದ್ದಾಳೆ. ನಂಗೆ ಮೋಸ ಮಾಡ್ತಿದ್ಯಾ ಅಂತ ಕೇಳ್ತಿದ್ರೆ ನಾನು ಯಾವಾಗ ನೀನು ಮದುವೆ ಆಗ್ತೀನಿ ಅಂತ ಹೇಳಿದೆ, ನಾನು ನಿನ್ಗೆ ಮದುವೆ ಆಗ್ತೀನಿ ಅಂತ ಮಾತೇ ಕೊಟ್ಟಿಲ್ವಲ್ಲ, ನಿಂಗೆ ಬೋರ್ ಆಯಿತು ಅಂದೆ ಹೊರಗಡೆ ಕರ್ಕೊಂಡು ಹೋದೆ, ಜೊತೆಗೆ I love you ಹೇಳಿದೆ, ನಾನು I love you to ಹೇಳಿದೆ, ಅದಕ್ಕೆ ಹೊರತಾಗಿ ಇನ್ನೇನಿದೆ, ನಾನು ಯಾವತ್ತೂ ನಿನಗೆ ಮದುವೆ ಆಗ್ತೀನಿ ಅಂತ ಹೇಳಿಲ್ವಲ್ಲ ಅಂತ ಕೇಳ್ತಿದ್ರೆ ದಯವಿಟ್ಟು ಅಮ್ಮ ಆ ರೀತಿ ಮಾತಾಡಿದ್ರು ಅಂತ ಕೋಪನ ದಯವಿಟ್ಟು ಕೋಪ ಮಾಡ್ಕೋಬೇಡ, ನನ್ನನ್ನು ಮದುವೆ ಆಗೋ ಮೋಸ ಮಾಡಬೇಡ ಅಂತಿದ್ದಾರೆ. ಈ ಕಡೆ ಯಾರು ಮದುವೆ ಆಗೋದು, ಮದುವೆ ಆಗೋ ಇಂಟೆನ್ಷನೇ ಇಲ್ಲ, ಆ ರೀತಿ ಮದುವೆ ಆಗಬೇಕು ಅಂದರೆ ಇದು ಇಷ್ಟೊತ್ತಿಗೆ ಒಂದು ಇಪ್ಪತ್ತು ಹುಡುಗಿಯನ್ನ ಮದುವೆ ಆಗಬೇಕಿತ್ತು ಅಂತಾರೆ. ಈ ಕಡೆ ಕುತ್ತಿಗೆ ಪಟ್ಟಿ ಇಟ್ಕೋತಿದ್ದಾಳೆ ಶ್ರುತಿ, ಈ ಕಡೆ ಜಾನಕಿ ಅಮ್ಮ ಬಾರಿಸ್ತಿದ್ದಾರೆ. ಬಟ್ ಆ ವ್ಯಕ್ತಿ ಅಂತೂ ಕೈ ಚೆಲ್ತಿದ್ದಾರೆ. ಕಂಪ್ಲೇಂಟ್ ಕೊಡ್ತೀವಿ ಅಂದರೆ ಮರ್ಯಾದಸ್ರು ಫ್ಯಾಮಿಲಿ, ನಿಮ್ಮ ಮಗಳು ಮರ್ಯಾದೆನೇ ಹೊರಗಡೆ ತೆಗಿತೀರಾ ಅಂತ ಹೇಳಿ ಹೋಗ್ತಿದ್ರೆ ಇಬ್ಬರು ಅಮ್ಮ ಮಗಳು ಕಾಲಿಟ್ಕೊಂಡು ಕೇಳ್ಕೊಂಡು ಕೂಡ ವ್ಯಕ್ತಿ ಹೋಗೇ ಬಿಡ್ತಾರೆ. ಈ ಕಡೆ ಚಾರು ಮನೆಗೆ ಒಳ್ಳೇದಾಗಲಿ ಅಂತ ಹೇಳಿ ದೇವ್ರ ಮುಂದೆ ಕೂಡ ಕಟ್ತಾಳೆ, ಮನೆಗೆ ಒಳ್ಳೇದಾಗಲಿ ಅಂತ. ತದನಂತರ ರಾಮಾಚಾರಿ ಜಾಬ್ಗೆ ಹೋಗ್ಬೇಕಿದ್ರೆ ತಾನು ಕೂಡ ನಿನ್ನ ಜೊತೆ ಬರ್ತಿದ್ದೀನಿ ಅಂದಾಗ, ಕೆಲ್ಸಕ್ಕೆ ಬರ್ತಿದ್ದೀರಾ ಅಂದಾಗ ಇಲ್ಲ ಒಂದೇ ನನ್ನ ಡ್ರಾಪ್ ಮಾಡಿಬಿಡು ಅಂತ ಹೇಳ್ತಾರೆ. ಯಾಕೆ ಮೇಡಮ್ ಮನೇಲಾಗ್ತಿರುವ ಸಮಸ್ಯೆಗೆ ಹೊರಗಡೆ ಪರಿಹಾರ ಇದೆಯಾ ಅಂತ ಹುಡ್ಕೋಕೆ ಹೋಗ್ತಿದ್ರ ಅಂದಾಗ ಹೌದಲ್ವಾ ರಾಮಾಚಾರಿ, ಮನೇಲಾಗ್ತಿರೋ ಸಮಸ್ಯೆಗೆ ಕೆಲವೊಮ್ಮೆ ಹೊರಗಡೆನೆ ಪರಿಹಾರ ಸಿಗುತ್ತಲ್ವಾ ಅಂತ ಹೇಳ್ತಾರೆ. ಫೈನಲಿ ರುಕ್ಕು ಇದನ್ನು ನೋಡ್ತಾಳೆ, ಏನಾದ್ರು ಅಕ್ಕ ಮಾಡ್ತಿರೋ ಪ್ಲಾನ್ ಗೊತ್ತಾಗೋಯ್ತಾ ಅಂತ ಅನ್ಕೋತಿದ್ದಾಳೆ. ಫೈನಲಿ ರಾಮಾಚಾರಿ ಜೊತೆ ಚಾರು ಹೋಗ್ತಿದ್ದಾಗೆ ಆ ಕಡೆ ಜಾನಕಿ ಅಮ್ಮ ಮತ್ತು ಶ್ರುತಿ ಇಬ್ಬರು ಕೂಡ ಸಿಕ್ಕಿದ್ದ ಈ ಕಡೆ ಆಗಿರೋ ಎಲ್ಲ ವಿಷಯನೂ ಕೂಡ ತಿಳ್ಕೊಂಡು ಅವನಿಗೆ ಸರಿಯಾಗಿ ಪಾಠ ಕಲಿಸಿ ನಿಜವಾಗ್ಲೂ ಅವನ ಜೊತೆನೇ ಶ್ರುತಿ ಮದುವೆ ಮಾಡಿಸ್ತಾಳೆ. ಇದ್ರ ಹಿಂದೆ ಇರ್ತಕ್ಕಂಥದ್ದು ವೈಶ್ವಕ ಅಂತ ಗೊತ್ತಾದರೆ ಇಡೀ ಮನೆ ಜೊತೆಗೆ ಕಿಟ್ಟಿ ಜೊತೆ ಆಯಿತು ಅಂದರೆ
ಕಿಟ್ಟಿ ಜೊತೆ ಆಯಿತು ಅಂದರೆ ಖಂಡಿತ ವೈಶ್ವಕ ಬಂಡವಾಳ ಆಚೆ ಬಂದರೆ ಮತ್ತೆ ವೈಶ್ವಕ ಮನೆಯಿಂದ ಔಟ್ ಆಗೋ ಸಾಧ್ಯತೆ ಇದೆ. ಆಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.